ಹಾಯ್ ನಮಸ್ಕಾರ ಸ್ನೇಹಿತರೆ, ಸುಸ್ವಾಗತ. ಯಾರೆಲ್ಲ ನೋಡ್ತಿದ್ದೀರಾ my channel, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, bigg boss ಮನೆಯಿಂದ ಎಲ್ಲರೂ ನಾಮಿನೇಟ್ ಆಗಿದ್ದಾರೆ ಧನು ಅವ್ರನ್ನ ಹೊರತುಪಡಿಸಿ. ಸ್ನೇಹಿತರೆ, ನಿಮ್ಮ ವೋಟ್ ಯಾರಿಗೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ವೋಟ್ ತಪ್ಪದೇ ಕೂಡ ಹೋಗಿ ಹಾಕ್ಬೋದು. ಯಾಕಪ್ಪ ಅಂದರೆ ಇನ್ನೇನು ಕೆಲವೇ ದಿನಗಳು ಉಳಿದಿದೆ ಫಿನಾಲೆಗೆ ವಿನ್ನರ್ ಟ್ರೋಫಿ ಎತ್ತಿ ಹಿಡಿಯೋದಕ್ಕಂತ ಹೇಳ್ತಾ, ಹಾಗೆ ಸ್ನೇಹಿತರೆ, ನಿಮ್ಮ ಪ್ರಕಾರ ಯಾರಿಗೆ ವೋಟ್ ಹಾಕುತ್ತೀರಾ? ವೋಟ್ ಹಾಕಿ. ಈ ಈ ವಾರದಲ್ಲಿ ನೈಂಟಿ ನೈನ್ ವೋಟ್ ಹಾಕೋದಿದೆ. ನಿಮ್ಮ ಪ್ರಕಾರ ವೋಟ್ ಯಾರಿಗೆ ಸಲ್ಲಬೇಕು ಅವ್ರಿಗೆ ಸಲ್ಲಿಸಿ ಸ್ನೇಹಿತರೆ. ಹಾಗೆ bigg boss ಕಡೆಯಿಂದ ಸಖತ್ತಾಗಿರೋ ಪ್ರೋಮೋನೇ ಅಪ್ಡೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಪ್ರೋಮೋದಲ್ಲಿ ಸ್ನೇಹಿತರೆ, ಧ್ರುವ ಅಂತವರು ಗಿಲ್ಲಿನ ಚಾಯ್ಸ್ ಮಾಡಿದ್ದಾರೆ ಆಟ ಆಡೋದಕ್ಕೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ.
ಧ್ರುವನ್ ಹಾಗೂ ಅವರು ಸೂಚಿಸುವ ಒಬ್ಬ ಸದಸ್ಯ
Gilli ಎಲ್ಲ ತಪ್ಪಿಸ್ಕೊಂಡೇ ಓಡಾಡಿದ್ದಾರೆ.
ಟಾಸ್ಕ್ನಲ್ಲಿ.
ಹಾಗೆ bigg boss ಯಾರು ಗೆಲ್ಲುತ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡ್ಬೋದು. ಆದರೆ ನಿನ್ನೆ ನಡೆದಿರೋ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ರಾಸಿಕ್ ಅವರು ನನ್ನ ಫ್ಯಾಮಿಲಿಯವರು ಹೇಳಿದ್ದಾರೆ, ನೀನು ಏನು ಆಟ ಆಡ್ತಾ ಇದೀಯ ಅಂತ. ಅದಕ್ಕೆ ರಕ್ಷಿತ್ ಅವರು ರೊಚ್ಚಿಗೆದ್ದಿದ್ದಾರೆ. ಏನಪ್ಪಾ ಅಂದ್ರೆ, ನಿನ್ಗೆ ನಿನ್ನ ಫ್ಯಾಮಿಲಿಯವರು ಹೇಳೋದ್ರಾ, ನಿನ್ನ ಫ್ಯಾಮಿಲಿಯವರು ಹೇಳಿ ಆಟ ಆಡ್ತಾ ಇದೀಯಾ ಅಂದ್ರೆ ಕರೆಕ್ಟ್ ಆಗಿದೆ, ಗುಡ್ ಪಾಯಿಂಟ್ ರಕ್ಷಿತ್ ಅವರು. ಆದರೆ ರಾಸಿಕ್ ಅವರು ಹೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡ್ಬೋದು. ಈ ಸೀಸನ್ ವಿನ್ನರ್ ಯಾರಾಗುತ್ತಾರೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ರ my channel subscribe ಮಾಡಿ. ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡ್ಬೋದು ಸ್ನೇಹಿತರೆ. ಸ್ಪಂದನ್ ಅವರು bigg boss ಮನೆಯಿಂದ ಆಚೆ ಬಂದ ಮೇಲೆ gilli ನಟ ವಿನ್ ಆಗ್ಬೇಕಂತ ಹೇಳ್ತಾ ಇದ್ದಾರೆ. ಆದರೆ ಆಚೆಗಡೆ ಬರುವ ಮುನ್ ಮುಂಚೆನೆ ಧನು ಅವರು ವಿನ್ ಆಗ್ಬೇಕಂತ ಹೇಳ್ತಾ ಇದ್ರು. gilli ಕ್ರೇಜ್ ನೋಡಿ ಸ್ಪಂದನ ಅವರು ಸ್ವಲ್ಪ ಇವಾಗ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. bigg boss ಫಿನಾಲೆಗೆ ಇನ್ನೇನು ಕೆಲವೇ ದಿನಗಳು ಉಳಿದಿದೆ ಅಂತ ಹೇಳ್ಬೋದು. ಆದರೂ ಕೂಡ bigg boss bigg boss ಮನೆಯಲ್ಲಿ ಜಗಳನೇ ಕಡಿಮೆ ಆಗಿಲ್ಲ ಅಂತ ಹೇಳ್ಬೋದು. ಇದರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸ್ನೇಹಿತರೆ, ಕಮೆಂಟ್ ಮಾಡಿ, ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಓಕೆ, ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಆದರೆ ವೋಟ್ ಹಾಕೋದು ಮಾತ್ರ ಮರಿಬೇಡಿ. ಇನ್ನೇನು ಕೆಲವು ದಿನಗಳು ಉಳಿದಿದೆ. ನಿಮ್ಮ ವೋಟ್ ಯಾರಿಗೆ ಕಮ್ ವೋಟ್ ಹಾಕಿ ಸ್ನೇಹಿತರೆ. Okay, bye.